ಎಲ್ಲರಿಗೂ ನಮಸ್ಕಾರ. ಕಮಟೆ ಶ್ರೀ ಮಹಾದೇವರ ವಾರ್ಷಿಕ ಉತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇದೇ ತಿಂಗಳ ಫೆಬ್ರವರಿ ಇಪ್ಪತ್ತರಿಂದ ಇಪ್ಪತ್ನಾಲ್ಕರವರೆಗೆ ಆಚರಿಸಲಾಗುವುದು. ಫೆಬ್ರವರಿ ಇಪ್ಪತ್ತನೇ ಮಂಗಳವಾರ ಸಂಜೆ ಏಳು ಗಂಟೆಗೆ ಕೊಡಿಮರ ನಿಲ್ಲಿಸುವುದು. ಫೆಬ್ರವರಿ ಇಪ್ಪತ್ತೊಂದನೇ ಬುಧವಾರ ಪೂರ್ವಾಹ್ನ ಹನ್ನೊಂದು ಮೂವತ್ತು ಗಂಟೆಗೆ ಗಣಪತಿಗೆ ಪಂಚಕಜಾಯ, ಈಶ್ವರನಿಗೆ ಬಿಲ್ವಾರ್ಚನೆ. ಫೆಬ್ರವರಿ ಇಪ್ಪತ್ತೆರಡನೇ ಗುರುವಾರ ಇರ್ಬೊಳಕು ಪೂರ್ವಾಹ್ನ ಹನ್ನೊಂದು ಮೂವತ್ತು ಗಂಟೆಗೆ ಈಶ್ವರನಿಗೆ ಕ್ಷೀರಾಭಿಷೇಕ. ಫೆಬ್ರವರಿ ಇಪ್ಪತ್ಮೂರನೇ ಶುಕ್ರವಾರ ಇರ್ಬೊಳಕು ಪೂರ್ವಾಹ್ನ ಹನ್ನೊಂದು ಗಂಟೆಯಿಂದ ಹನ್ನೆರಡು ಗಂಟೆಯವರೆಗೆ ಸುಬ್ರಹ್ಮಣ್ಯನಿಗೆ ಕ್ಷೀರಾಭಿಷೇಕ, ಈಶ್ವರನಿಗೆ ಅಲಂಕಾರ ಪೂಜೆ, ಸಂಜೆ ಆರು ಗಂಟೆಗೆ ನೆರಪು. ಫೆಬ್ರವರಿ ಇಪ್ಪತ್ನಾಲ್ಕನೇ ಶನಿವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಮಹಾಪೂಜೆ, ಸಂಜೆ ಆರು ಗಂಟೆಗೆ ದೇವರ ದರ್ಶನ, ಅಭ್ಯಂಜನ, ದೇವರ ನೃತ್ಯ, ನಂತರ ವಸಂತ ಪೂಜೆ, ವಿಷ್ಣುಮೂರ್ತಿ ಮತ್ತು ಗುಳಿಗನಿಗೆ ಪೂಜೆ. ಫೆಬ್ರವರಿ ಇಪ್ಪತ್ತೈದನೇ ಭಾನುವಾರ ಹನ್ನೊಂದು ಗಂಟೆಗೆ ಈಶ್ವರನಿಗೆ ರುದ್ರಾಭಿಷೇಕ. ಈ ಉತ್ಸವದಲ್ಲಿ ಪ್ರತಿದಿನ ಮಧ್ಯಾಹ್ನ ಮತ್ತು ಸಂಜೆ ಪೂಜೆಯಾದ ನಂತರ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಮಾಡಲಾಗುವುದು. ಭಕ್ತಾದಿಗಳು ಅಧಿಕ ಸಂಖ್ಯೆಯಲ್ಲಿ ತಮ್ಮನ್ನು ಈ ಪುಣ್ಯ ಕಾರ್ಯದಲ್ಲಿ ತೊಡಗಿಸಿಕೊಂಡು ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ. ಮಾಯಮುಡಿ ಆಡಳಿತ ಮಂಡಳಿ. ಧನ್ಯವಾದಗಳು.